ಸರ್ ಕೃಷ್ಣ ಮತ್ತು ಗಣಪತಿ ಆಶೀರ್ವಾದ ಪಡ್ಕೊಳ್ಲಿಕ್ಕೆ ಬಂದ್ರೆ ಅವ್ರು ಕೃಷ್ಣ ಗಣಪತಿ ಮತ್ತು ನಿಮ್ಮದು ಆಶೀರ್ವಾದ ಪಡ್ಕೊಳ್ಳಿ ನಿಮ್ಮದು ಬೇಕಲ್ಲ ಆಶೀರ್ವಾದ ಮಾಧ್ಯಮದವ್ರದ್ದು ಎಲ್ಲರದ್ದು ಬೇಕು ಆಶೀರ್ವಾದ ಸೂಕ್ತ ಕಾಲವ ಆಶೀರ್ವಾದ ಮಾಡುವಂಥ ಸೂಕ್ತ ಕಾಲವ ಅಂತ ಸೆಪ್ಟೆಂಬರ್ ಭಾಳ ಚರ್ಚೆ ಆಗ್ತಾ ಇದೆ ಅಲ್ಲ ಏನಿಲ್ಲ ನಂದು ಮಾಮೂಲಿ ರೊಟೀನ್ ಪದ್ಧತಿ ಭಾಳ ವರ್ಷದಿಂದ ನನಗೆ ಈ ಸರ್ಕಾರ ಬಂದ ಮೇಲೆ ಅವ್ರಿಗೆ ನನಗೆ ಆಹ್ವಾನ ಮಾಡ್ತಾಯಿದ್ರು ಬರೋಕ್ಕಾಗಿರಲಿಲ್ಲ ಬಟ್ ಈ ಸಂದರ್ಭದಲ್ಲಿ ನಾನು ಒಪ್ಕೊಂಡೆ ಬರ್ತೀನಿ ಅಂತ ನಮಸ್ಕಾರವನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ರಾಜಕೀಯ ವೇದಿಕೆ ಮಾಡ್ಕೊಳ್ಳಿ ಕೊಡ್ತಾ ಇದ್ರು ನಾಳೆ ಜೆ ಡಿ ಎಸ್ನ ಜಾತ ನಾಳೆದು ಬಿ ಜೆ ಪಿ ಸಮಾವೇಶ ಏನು ಹೇಳ್ತೀನಿ ಅಂತ ಅವ್ರಿಗಿನ್ನೇನು ವೃತ್ತಿ ಇಲ್ಲ ಬದುಕಿನ ಬಗ್ಗೆ ನೋಡೋದಿಲ್ವಲ್ಲ ಅವ್ರ ಭಾವನೆ ಮೇಲೆ ಬರೀ ಧರ್ಮದಲ್ಲೇ ರಾಜಕಾರಣ ಮಾಡ್ತಾ ಇದಾರೆ ಬದುಕಿನಲ್ಲಿ ರಾಜಕಾರಣ ಮಾಡ್ತಾ ಇದಾರೆ ಒಡೆಯರ್ ಮಾತೆಯವರು